ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಾದರೂ ಶಿವಪ್ಪನಿಗೆ ಸಂಬಂಧಪಟ್ಟಂತೆ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡಿದ್ರೆ, ಶಕ್ತಿಯನ್ನು ಪಡೆದಿದ್ರೆ ಅಥವಾ ಶಿವಪ್ಪನ ಕೃಪೆಗೆ ಪಾತ್ರ ಆಗಿದ್ರೆ ಅಂತಹ ಸಂದರ್ಭದಲ್ಲಿ ಅಂತರ ಭಕ್ತ ದೇಹದಲ್ಲಿ ಯಾವ ರೀತಿಯಾಗಿ ಪ್ರವೇಶವನ್ನು ಮಾಡ್ತಾರೆ, ಯಾವ ರೀತಿಯಾಗಿ ಕಾರ್ಯವನ್ನು ಮಾಡ್ತಾರೆ, ಈ ರೀತಿಯಾಗಿ ಶಿವಪ್ಪ ಮನುಷ್ಯ ದೇಹದಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದು ಹೌದಾ? ಹೌದಾದರೆ ಹೇಗೆ, ಇಲ್ಲ ಎಂಬುದಾದರೆ ಯಾಕೆ, ಮಂತ್ರಸಿದ್ಧಿ ಹೇಗಾಗುತ್ತೆ, ಹಾಗಾದರೆ ಮಂತ್ರ ಜಪವನ್ನು ಮಾಡಿರ್ತಾರ, ಆ ಒಂದು ಮಾಡಿರ್ತಕ್ಕಂತಹ ಮಂತ್ರ ಜಪದ ಫಲ ಯಾವ ರೀತಿಯಾಗಿ ಪ್ರಾಪ್ತಿ ಆಗುತ್ತೆ, ಶಿವಪ್ಪನ ಅನುಗ್ರಹ ಕೃಪೆಗೆ ಆ ಭಕ್ತರು ಹೇಗೆ ಪಾತ್ರರಾಗಿರ್ತಾರೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿ ಆಯಿಲ್ಗೆ ಸಂಬಂಧಪಟ್ಟಂತೆ ಯಾರಿಗೆ ಬೇಕು ಅವರು 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗೆ ಹಾಗೆ ಅನುಕೂಲಕ್ಕಾಗಿ ಯಂತ್ರಗಳನ್ನು ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಯಾರಾದರೂ ಕೂಡ ಶಿವಪ್ಪನಿಗೆ ಸಂಬಂಧಪಟ್ಟಂತೆ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡಿದ್ರೆ, ಶಿವಪ್ಪನಿಗೆ ಸಂಬಂಧಪಟ್ಟಂಥ ಮಂತ್ರಗಳು ಯಾವುದಿರ್ತವೆ ಅಂದರೆ ಮಹಾದೇವ, ಈಶ್ವರ, ಈ ಶಿವಪ್ಪನಿಗೆ ಸಂಬಂಧಪಟ್ಟಂಥ ಮಂತ್ರಗಳನ್ನು ಸಿದ್ಧಿಯನ್ನು ಮಾಡ್ಕೊಂಡಿದ್ರೆ ಅಂಥ ಸಂದರ್ಭದಲ್ಲಿ ಶಿವಪ್ಪ ಮನುಷ್ಯ ದೇಹವನ್ನು ಪ್ರವೇಶವನ್ನು ಮಾಡ್ತಾರ ಅಂದರೆ ಅದು ಕಾರ್ಯವನ್ನು ಮಾಡಬೇಕಲ್ಲ, ಆ ಶಿವಪ್ಪನ ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗಬೇಕಲ್ಲ. ಆ ಕಾರಣದಿಂದ ಶಿವಪ್ಪ ಆ ಭಕ್ತರಲ್ಲಿ ಪ್ರವೇಶವನ್ನು ಮಾಡಿದ್ರೆ ಯಾವ ರೀತಿಯಾಗಿ ಕಾರ್ಯ ಇರುತ್ತೆ, ಶಿವಪ್ಪ ಪ್ರವೇಶವನ್ನು ಮಾಡ್ತಾರಾ ಎಂಬತಕ್ಕಂಥ ಪ್ರಶ್ನೆ ಇರುತ್ತಲ್ವ. ಹಾಗಾಗಿ ಖಂಡಿತವಾಗಿ ಆ ಪ್ರಶ್ನೆಗೆ ಉತ್ತರವನ್ನು ನಾವು ನೋಡೋದಾದರೆ, ಯಾವುದೇ ಭಕ್ತ ಸಿದ್ಧಿ ಶಕ್ತಿಯನ್ನು ಮಾಡಿಕೊಂಡಂತಹ ಪಕ್ಷದಲ್ಲಿ ಇಡೀ ಜಗತ್ತಿನಲ್ಲಿ ಪುರಾಣದ ಕಾಲದಿಂದಲೂ ಹಾಗೆ ಪುರಾತನ ಕಾಲದಿಂದಲೂ ವೇದಗಳ ಕಾಲದಿಂದನೂ ಉಪನಿಷತ್ತಿನ ಕಾಲದಿಂದನೂ ಕೂಡ ಹಾಗೆಯೇ ಯಾವುದೇ ರೀತಿಯಾದಂತಹ ಧಾರ್ಮಿಕ ಆಚರಣೆಗಳ ಘಟನೆ ಕಾರಣದಿಂದನೂ ಕೂಡ ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಕೂಡ ಶಿವಪ್ಪ ಯಾವ ಸಾಧು ಸಂತರ ಹಾಗೆಯೇ ಸಿದ್ಧಪುರುಷರ ದೇಹದಲ್ಲಾಗಲಿ, ಕ್ಷತ್ರಿಯರ ದೇಹದಲ್ಲಾಗಲಿ, ಅಥವಾ ರಾಕ್ಷಸರೇ ವರವನ್ನು ಪಡೆದಿದ್ರೆ ಅವರ ದೇಹದಲ್ಲಾಗಲಿ, ಎಲ್ಲಾಗಲಿ ಕೂಡ ಪ್ರವೇಶಿಸಿ ಕಾರ್ಯವನ್ನು ಮಾಡಿರ್ತಕ್ಕಂಥ ಒಂದು ಉದಾಹರಣೆಗಳು ಕೂಡ ಇಲ್ಲ. ಈ ಕಲಿಯುಗದಲ್ಲೂ ಕೂಡ ಶಿವಪ್ಪನಿಗೆ ಸಂಬಂಧಪಟ್ಟಂತೆ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡಂತಹ ಪಕ್ಷದಲ್ಲೂ ಶಿವಪ್ಪ ಯಾರ ದೇಹದಲ್ಲೂ ಕೂಡ ಪ್ರವೇಶವನ್ನು ಮಾಡೋದಿಲ್ಲ. ಹಾಗಾದರೆ ಯಾವ ಭಕ್ತರು ಪೂಜೆ ಆರಾಧನೆಯನ್ನು ಮಾಡಿರ್ತಾರೆ, ಪ್ರಾರ್ಥನೆಯನ್ನು ಮಾಡಿರ್ತಾರೆ, ಮಂತ್ರವನ್ನು ಸಿದ್ಧಿಗೊಳಿಸ್ಕೊಂಡಿರ್ತಾರೆ ಮತ್ತು ಅದರ ಶಕ್ತಿ ಹೇಗೆ ಕಾರ್ಯವನ್ನು ಮಾಡುತ್ತೆ? ಆ ಶಿವಪ್ಪನಿಗೆ ಸಂಬಂಧಪಟ್ಟಂತೆ ಮಂತ್ರಸಿದ್ಧಿ ಎಂಬತಕ್ಕಂಥದ್ದು ಸುಳ್ಳ? ಖಂಡಿತ ಸುಳ್ಳಲ್ಲ. ಆ ಮಂತ್ರಸಿದ್ಧಿಯು ಕೂಡ ಹೌದು, ಮಂತ್ರ ಸಿದ್ಧಿ ಆಗ್ತಕ್ಕಂಥದ್ದು ಕೂಡ ಸತ್ಯ, ಶಿವಪ್ಪನ ಅನುಗ್ರಹ ಕೂಡ ಪ್ರಾಪ್ತಿ ಆಗ್ತಕ್ಕಂಥದ್ದು ಕೂಡ ಸತ್ಯ. ಅದರಿಂದಾಗಿ ಲೋಕಾದ್ಯಂತ ಇರ್ತಕ್ಕಂತಹ ನೀವು ಪುರಾತನ, ಮಧ್ಯಮ, ಕ್ಷತ್ರಿಯ ಕಾಲದಾಗಿರ್ಬೋದು, ಈಗಿನ ಕಾಲದಲ್ಲಾಗಿರ್ಬೋದು, ನೀವು ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಕೂಡ ಶಿವಪ್ಪ ಆಗಲಿ, ನಾರಾಯಣ ಆಗಲಿ, ಜಗನ್ಮಾತೆ ಆದಿಪರಾಶಕ್ತಿ ಆಗಲಿ, ಯಾರ ದೇಹದಲ್ಲೂ ಕೂಡ ಪ್ರವೇಶಿಸಿ ಇಂತಹ ಒಂದು ಕಾರ್ಯವನ್ನು ಮಾಡಿದ್ದಾರೆ ಎಂಬತಕ್ಕಂತಹ ಒಂದು ಕುರುಹುಗಳು ಕೂಡ ಇಲ್ಲ, ಒಂದು ಘಟನೆಗಳು ಕೂಡ ಇಲ್ಲ. ಬದಲಿಗೆ ನೀವು ಅಂದುಕೊಂಡಂತೆ ಸರ್ವತ್ರ ಶಕ್ತಿಯಾಗಿರ್ತಕ್ಕಂತಹ ದೈವಶಕ್ತಿ ಅವರಿಗೆ ಅನುಗುಣವಾಗಿ ಕಾರ್ಯವನ್ನು ಮಾಡಲು, ಅವರು ಸೃಷ್ಟಿ ಮಾಡಿರ್ತಕ್ಕಂಥ ಕಾರ್ಯವನ್ನು ಮಾಡಲು 32 ಕೋಟಿ ದೇವಾನು ದೇವತೆಗಳಿದ್ದಾರೆ ಎಂಬತಕ್ಕಂಥ ಮಾತನ್ನು ನೀವೇನು ಕೇಳಿದ್ದೀರಾ, ಅದು ಈ ಕೇವಲ ಕೆಲ ಬ್ರಹ್ಮಾಂಡಗಳಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದು. 7 ರೀತಿಯಾದಂಥ ಲೋಕಗಳನ್ನು ನಾವು ನೋಡ್ತೇವೆ. ಮಧ್ಯದಲ್ಲಿ ಇರ್ತಕ್ಕಂಥದ್ದೇ ಭೂಲೋಕ, ಸ್ವರ್ಗಲೋಕ, ಹಾಗೆ ಭೂಲೋಕ, ಭೂರ್ಲೋಕ, ಮತ್ತು ನಂತರದ ಮೇಲಿನ ಲೋಕಗಳಿದ್ದಾವೆ. ಹಾಗೆ ಅತಳ ಸುತ್ತಲ ಪಾತಾಳ, ತಳಾತಳ, ರಸಾತಳ ಇದೆ. ಭೂಲೋಕ, ಭೂವರ್ಲೋಕ, ಹಾಗೆ ಶಿವಲೋಕ, ವಿಷ್ಣುಲೋಕ, ಬ್ರಹ್ಮಲೋಕ ಮತ್ತು ಪರಂಧಾಮ ಎಂಬತಕ್ಕಂಥದ್ದನ್ನು ನಾವೇನು ನೋಡ್ತೇವೆ. ಹೀಗೆ ಈ ಲೋಕಗಳನ್ನು ನೀವು ಒಂದು ಶ್ರೇಣಿಯಲ್ಲಿ ನೋಡಿದ ಮಾತ್ರಕ್ಕೆ, ಅಂದರೆ ಒಂದು ದಾರಿಯಲ್ಲಿ ನೋಡಿದ ಸಿಗುತ್ತೆ, ಬೇಕಾದ ದಾರಿಯಲ್ಲಿ ಬೇಕಾದಷ್ಟು ಬ್ರಹ್ಮಾಂಡಗಳಿದ್ದ. ಈ ದಾರಿಗೆ ಸಂಬಂಧಪಟ್ಟಂತೆ ನಿಯೋಜನೆ ಮತ್ತು ಕಾರ್ಯಕ್ಕೆ 32,000 ಕೋಟಿ ದೇವಾನು ದೇವತೆಗಳಿದ್ದಾರೆ ಅಂದಮೇಲೆ ಎಷ್ಟೆಷ್ಟು ಜನ ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ಶಿವಪ್ಪನಿಗೆ ಸಂಬಂಧಪಟ್ಟಂತೆ ಎಷ್ಟು ಜನ ಇರ್ಬೋದು? ನೀವು ಭೈರವರನ್ನು ಕೇಳಿದ್ದೀರಿ, ಎಷ್ಟು ಜನ ಭೈರವರಿದ್ದಾರೆ? ಅಷ್ಟಭೈರವ, ಅಷ್ಟಭೈರವಿ, ಚೌಸಟ್ ಯೋಗಿನಿಯ, ಇದೆಲ್ಲ ನಾವು ಕೇಳ್ತೇವಲ್ವಾ? ಅದಕ್ಕೂ ಮಿಗಿಲಾಗಿ ಇನ್ನೂ ಎಷ್ಟು ಜನ ಇದ್ದಾರೆ ಶಿವಪ್ಪನ ಕಾರ್ಯವನ್ನು ಮಾಡ್ತಕ್ಕಂಥವ್ರು. ಹಾಗಾಗಿ ಯಾವುದೇ ಸಿದ್ಧಿ ಶಕ್ತಿಯನ್ನು ಪಡೆದಿದ್ದಂತಹ ಪಕ್ಷದಲ್ಲಿ ಯಾವುದೇ ಒಂದು ಸಕಾರಾತ್ಮಕ ಆತ್ಮ ಕೇಳಿ, ಯಾವುದೇ ಒಂದು ತಪ್ಪು ಮಾಡ್ಕೊಂಡಿರ್ತಾರೆ ಅಂಥ ಸಂದರ್ಭದಲ್ಲಿ ಕೊನೆಗೆ ಗೊತ್ತಾಗುತ್ತೆ, ಇಲ್ಲ ನಮ್ಗೆ ಒಳಿತು ಮಾಡ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಆಗ ದೇವಸ್ಥಾನದಲ್ಲಿ ಹೋಗಿ ಭಗವಂತನಲ್ಲಿ ಶರಣಾಗ್ತಾರೆ. ನಂತರದಲ್ಲಿ ದೈವಿಕ ಆಚರಣೆಗಳನ್ನು ಮಾಡ್ತಾರೆ. ದೈವಿಕ ಆಚರಣೆಗಳೆಂದ್ರೇನು? ಯಾರು ಮನುಷ್ಯರು ಕಷ್ಟ ಕಾರ್ಪಣ್ಯದಲ್ಲಿ ದೇವಾಲಯಕ್ಕೆ ಬರ್ತಾರೆ, ಅಂತಹ ಕಾರ್ಯದ ಹರಕೆಯನ್ನು ಮಾಡ್ಕೋತಾರೆ, ಪ್ರಾರ್ಥನೆಯನ್ನು ಮಾಡ್ಕೋತಾರೆ, ಸಮಸ್ಯೆ ನಿವಾರಣೆಗೆ ಭಗವಂತನಲ್ಲಿ ಶರಣಾಗಿ ಪ್ರಾರ್ಥನೆ ಮಾಡ್ತಾರೆ. ಆಗ ಅವ್ರ ಕಾರ್ಯವನ್ನು ಇವರು ಹಿಂದೆ ಬಂದು ಕಾರ್ಯವನ್ನು ಮಾಡಿಕೊಡ್ತಾರೆ. ಆಗ ಪುಣ್ಯ ಪ್ರಾಪ್ತಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಅವರ ಅಶುದ್ಧ ಕರ್ಮಗಳು ಕಳೀತಾ ಈ ರೀತಿಯಾಗಿ ಸಕಾರಾತ್ಮಕ ಹೊಂದಿರತಕ್ಕಂಥ ಆತ್ಮಗಳೇನಿರ್ತಾವೆ ಅವುಗಳೇ ಶಿವಪ್ಪನ ಕಾರ್ಯವನ್ನು ಮಾಡ್ತವೆ. ಅಷ್ಟು ದಕ್ಷತೆ, ಅಷ್ಟು ಶಿಸ್ತು, ಅಷ್ಟು ಶಕ್ತಿ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗಿರುತ್ತೆ. ಹಾಗಾಗಿ ಯಾರೋ ಸಿದ್ಧಿ ಶಕ್ತಿಯನ್ನು ಪಡಿತಾ ಇರ್ತಾರೆ, ಅವರು ಪೂರ್ಣ ಶಕ್ತಿಯನ್ನು ಪಡೆಯೋದಕ್ಕೆ ಮುಂಚೆ ಅವರಿಗೆ ಹಲವಾರು ರೀತಿಯಾದಂಥ ಸಮಸ್ಯೆಗಳು ಉಂಟಾಗ್ತವೆ, ಹಲವಾರು ರೀತಿಯಾದಂಥ ಪರೀಕ್ಷೆಗಳು, ನೈಜವಾಗಿ ಪರೀಕ್ಷೆಗಳು ಉಂಟಾಗ್ತವೆ. ಶರೀರದಲ್ಲಿ ನೋವುಗಳು, ರೋಗ ರುಜಿನಿ, ಸಾಯ್ತಕ್ಕಂಥ ಹಲವಾರು ಸಂದರ್ಭ, ಕುಟುಂಬಗಳ ನಷ್ಟ, ಹಣದ ನಷ್ಟ, ಹೆಸರಿನ ನಷ್ಟ, ಹಾಗೆ ಆಸ್ತಿ ಪಾಸ್ತಿ ಇದ್ದರೆ ನಷ್ಟ, ಮತ್ತು ಯಾವುದೇ ರೀತಿಯಾದಂಥ ಸ್ನೇಹಿತ ವರ್ಗ ಆಗಿರ್ಬೋದು, ಪರಿಚಯ ವರ್ಗ ಆಗಿರ್ಬೋದು, ಇಂತಹ ಪರಿಚಯಸ್ಥರ ಜನಗಳ ನಷ್ಟ, ಸಂಬಂಧಗಳ ನಷ್ಟ, ಯಾವುದು ನಷ್ಟ ಆಗೋದಿಲ್ಲ ಎಂಬತಕ್ಕಂಥದ್ದೇ ಇರೋದಿಲ್ಲ. ನೈಜವಾಗಿಯೂ ಕೂಡ ಅವು ಘಟನೆ ನಡೀತಾ, ಫಿಲಮಲ್ಲಿ ಇರ್ತಕ್ಕಂಥದ್ದು, ನಾಟಕದಲ್ಲಿ ಇರ್ತಕ್ಕಂಥದ್ದು, ತೆರೆಮರೆಯಲ್ಲಿ ನಡೀತಕ್ಕಂಥದ್ದು ಆ ರೀತಿಯಾಗಿಲ್ಲ. ಪರೀಕ್ಷೆಯನ್ನಲ್ಲಿ ಮಾಡಿದ್ರು, ಕೊನೆಗೆ ವರವನ್ನು ಕೊಟ್ಟರು, ನಾವು ಕತೆಗಳಲ್ಲಿ ನೋಡ್ತೇವೆ. ಫಸ್ಟ್ ಪರೀಕ್ಷೆ ಮಾಡಿದ್ರು, ನಂತರದಲ್ಲಿ ಎಲ್ಲವನ್ನು ವಾಪಸ್ ಕೊಟ್ಬಿಡ್ತಾರೆ. ಆ ರೀತಿಯಾಗಿ ಏನಿಲ್ಲ. ಇಲ್ಲಿ ನೈಜವಾಗಿ ಘಟನೆಗಳು ನಡೀತಾವೆ. ಆ ನಡೆದಂತಹ ಸಂದರ್ಭದಲ್ಲಿ, ಆ ಪರೀಕ್ಷೆ ಮುಗಿತಕ್ಕಂಥ ಸಂದರ್ಭದಲ್ಲಿ ಆ ಜೀವ ನೊಂದು ಬೆಂದು ನಂತರದಲ್ಲೇ ಆ ಸಿದ್ಧಿಯನ್ನು ಪ್ರಾಪ್ತಿ ಮಾಡ್ಕೊಳ್ಳೋದು. ಏಕೆಂದರೆ ಭಗವಂತ ನೀಡ್ತಕ್ಕಂಥ ಎಲ್ಲ ಪರೀಕ್ಷೆಯಲ್ಲಿ ಪಾಸಾಗಿ ಮುಂದೆ ಸಾಗಿದ ಆ ಸಂದರ್ಭದಲ್ಲಿ ಅಂತಹ ಒಂದು ಫಲ ಪ್ರಾಪ್ತಿಯಾಗುತ್ತೆ. ಅಂದರೆ ಆ ಕಾಲದಲ್ಲಿ ಬಾಧೆಯನ್ನು ಕೊಡ್ತಕ್ಕಂಥ ಎಷ್ಟು ಆತ್ಮಗಳಿರ್ತವೆ, ಬಾಧೆಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ದೈವಿಕ ದೃಷ್ಟಿಗಳು ಎಷ್ಟಿರ್ತವೆ. ಹಾಗಾಗಿ ಸಿದ್ಧಿಶಕ್ತಿ ಪ್ರಾಪ್ತಿಯಾದಂತಹ ಪಕ್ಷದಲ್ಲಿ ನೇರವಾಗಿ ಶಿವಪ್ಪ ಯಾರ ದೇಹದಲ್ಲೂ ಕೂಡ, ಲೋಕದಾದ್ಯಂತ ನೀವು ಎಲ್ಲಿಂದ ಎಲ್ಲಿಗೆ ಪರಿಶೀಲನೆಯನ್ನು ಮಾಡಿದ್ರು ಕೂಡ ಯಾರ ದೇಹದಲ್ಲೂ ಕೂಡ ಅದು ಪ್ರವೇಶವನ್ನು ಮಾಡೋದಿಲ್ಲ. ಯಾಕೆಂದರೆ ದೇಹದಲ್ಲಿ ಅಷ್ಟು ಶಕ್ತಿನೂ ಇಲ್ಲ, ಆತ್ಮಕ್ಕೆ ಅಷ್ಟು ಕ್ಷಮತೆಯೂ ಇಲ್ಲ, ಅದು ಶಿವಪ್ಪನ ಧಾರಣೆಯನ್ನು ಮಾಡ್ಕೊಳ್ತಕ್ಕಂಥ ಶಕ್ತಿ ಇಲ್ಲ. ಯಾರಾದರೂ ಆ ರೀತಿಯಾಗಿ ಹೇಳ್ತಾರೆ ಅಂದರೆ ಅದು ಅವರ ಭ್ರಮೆ ಆಗಿರುತ್ತೆ. ಬದಲಿಗೆ ಬೇರೆಯ ದೈವ ಶಕ್ತಿಗಳು ಅಥವಾ ಶುದ್ಧ ಆತ್ಮಗಳು ಅವರ ಕಾರ್ಯವನ್ನು ಮಾಡ್ತಾರೆ, ಅವರೇ ದೇಹವನ್ನು ಕೂಡ ಪ್ರವೇಶವನ್ನು ಮಾಡ್ತಾರೆ. ಈಗ ನೀವು ಗಮನಿಸಿದಂತಹ ಸಂದರ್ಭದಲ್ಲಿ ಈ ಭೂತನಾಥ ಅಂತ ನಾವು ಕರಿತೇವೆ ಶಿವಪ್ಪನನ್ನು, ಭೂತಗಳ ನಾಥ ಭೂತನಾಥ ಅಂದರೆ ಅಷ್ಟು ಒಂದು ರೀತಿಯಾಗಿ ಏನು ಶಿವಪ್ಪನಲ್ಲಿ ಆ ಮಕ್ಕಳು ಕಂಡ್ರೆ ಎಷ್ಟು ಒಂದು ಪ್ರೀತಿ ವಾತ್ಸಲ್ಯ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಏನಂತ ಕರಿತೀವಿ, ಬೋಲೇನಾಥ, ಬೋಲ. ಮಕ್ಕಳು ಕೂತ್ಕೊಂಡು ಮಣ್ಣಾಟ ಆಡಿದ್ರು, ಕಲ್ಲಾಟ ಆಡಿದ್ರು, ಹೊಡೆದಾಡ್ಕೊಂಡ್ರು, ಏನು ಮಾಡ್ಕೊಂಡ್ರು ಮಕ್ಕಳಿಗೆ ಏನು ಬೈಯೋದಿಲ್ಲ, ಏನು ಅನ್ನೋದಿಲ್ಲ. ಒಬ್ಬ ತಂದೆ ಇದ್ಕೊಂಡು ನೋಡಿ, ಏ ಮಕ್ಕಳಲ್ವ ಆಟ ಆಡ್ತಾವ್ರೆ. ಹಾಗೆ ಇಲ್ಲಿ ಹೊಡೆದಾಡ್ತಕ್ಕಂಥವ್ರು, ಸಾಯ್ತಕ್ಕಂಥವ್ರು, ಬೈತವ್ರು, ಏನೇನೇ ಮಾಡ್ಕೊಂಡ್ರೆ ಅವ್ರವ್ರ ಕರ್ಮ ಅವ್ರವ್ರು ಮಾಡ್ಕೊಂಡಿರ್ತಾರೆ, ನಾಳೆಗೆ ಸುಧಾರಣೆ ಮಾಡ್ಕೋತಾರೆ ಅಂತ ಬೋಲೆನಾಥ. ಅಪ್ಪ ಶಿವಪ್ಪ ತಂದೆ ಕಾಪಾಡು ಅಂತ ಯಾರು ಹೋಗ್ಬಿಡ್ತಾರೆ ಅಂತ ಸಂದರ್ಭದಲ್ಲಿ ರಕ್ಷಣೆಯನ್ನು ಮಾಡಿಬಿಡುತ್ತೆ. ಅದಕ್ಕೆ ಬೋಲೆನಾಥ. ಹಾಗೆ ಆತ್ಮ ದೇಹ ಕಳ್ಕೊಂಡ್ಮೇಲೆ ಆತ್ಮಗಳ ಅನಾಥರಾಗ್ತಾರ, ಆ ರೀತಿಯಾಗಿರೋದಿಲ್ಲ. ಅವರಿಗೂ ಕೂಡ ನಾಥ ಅಂದರೆ ತಂದೆ ಅಲ್ವಾ, ಅದಕ್ಕೆ ಭೂತಗಳ ನಾಥ ಭೂತನಾಥ ಶಿವಪ್ಪ ಆಗಿರುತ್ತೆ. ಹಾಗಾಗಿ ಯಾರು ಸಕಾರಾತ್ಮಕತೆಯನ್ನು ರಚನೆ ಮಾಡ್ಕೋತಾರೆ ಅಂಥ ಸಕಾರಾತ್ಮಕ ಆತ್ಮಗಳೇ ಶಿವಪ್ಪನ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಆಗುತ್ತೆ. ಹಾಗೆಯೇ ದಿವ್ಯಶಕ್ತಿಗಳು ಕೂಡ ಇದ್ದಾರೆ. ಹಾಗೆಯೇ ಹೆಚ್ಚಿನ ಮಟ್ಟದಲ್ಲಿ ಅಂಥ ಬಲಯುತವಾದಂಥ ಮಂತ್ರಗಳ ಸಿದ್ಧಿಯನ್ನು ಪಡೆದಿದ್ರೆ ಭೈರವ ಮತ್ತು ಭೈರವನಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ತಕ್ಕಂಥ ದೈವಶಕ್ತಿಗಳು ಕೂಡ ಇರ್ತಾರೆ. ಅವರು ಕೇವಲ ನೋಟ ಮಾತ್ರದಿಂದಲೇ ಅವರೇನು ಮನುಷ್ಯನ ದೇಹದಲ್ಲಿ ಪ್ರವೇಶ ಮಾಡಬೇಕು, ಬಂದು ಅಕ್ಕಡ್ಗ ಇಟ್ಕೋಬೇಕು, ಹೊಡಿಬೇಕು, ತೊಂದರೆ ಕೊಡಬೇಕು, ಬೇರೆ ಯಾವ್ದು ನೆಗೆಟಿವಿಟಿ ಆತ್ಮ ಇರ್ತಾವೆ ಅವರಿಗೆ ಹೊಡೆದಾಕ್ಬೇಕು, ಆ ರೀತಿಯಾಗಿ ಯಾವುದು ಕೂಡ ಇಲ್ಲ. ಇಲ್ಲಿ ಇರ್ತಕ್ಕಂಥ ಜಗತ್ತಿನಲ್ಲಿ ಇರ್ತಕ್ಕಂಥ ಆತ್ಮಗಳೆಲ್ಲವೂ ಕೂಡ ಕೇವಲ ಒಂದು ದೇವರ, ಅದು ಈ ಕಲಿಯುಗದಲ್ಲಿ ಆತ್ಮಗಳಿಗೆ ಶಕ್ತಿ ಕಡಿಮೆ, ಅದು ನಕಾರಾತ್ಮಕ ಆತ್ಮಗಳೇ ಆಗಿರಲಿ ಅವರಿಗೂ ಶಕ್ತಿ ಕಡಿಮೆ, ಮನುಷ್ಯ ಇರಲಿ ಅವನಿಗೂ ಶಕ್ತಿ ಕಡಿಮೆ. ಅದಕ್ಕೆ ಪಂಚತತ್ವದ ದೇಹವನ್ನು ಹೊದಿಕೆಯನ್ನು ಹೊತ್ಕೊಂಡು ಚಳಿ ಆದ್ರೂ ಕೂಡ ನಡುಕ್ತಾನೆ, ಬಿಸಿಲಾದ್ರೂ ಕೂಡ ಬೆವರ್ತಾನೆ, ಮಳೆ ಆದ್ರೂ ಕೂಡ ನಡುಕ್ತಾನೆ. ಈ ರೀತಿ ಜ್ವರ ಚಳಿ ಬರ್ತಕ್ಕಂಥ ದೇಹದಲ್ಲಿ ಅಂತಃಶಕ್ತಿ ಧಾರಣೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಅದಕ್ಕಾಗಿ ದೇಹದಲ್ಲಿ ಯಾವುದು ಪ್ರವೇಶವನ್ನು ಮಾಡೋದಿಲ್ಲ, ಕೇವಲ ಅವರ ದೃಷ್ಟಿ ಮಾತ್ರದಿಂದಲೇ ಸಮಸ್ಯೆಗಳು ನಿರ್ನಾಮವಾಗುತ್ತವೆ, ಅಂದರೆ ಮಂಜಿನಂತೆ ಕರಗಿ ಹೋಗುತ್ತವೆ. ಹಾಗೆಯೇ ಸಿದ್ಧಿಶಕ್ತಿ ಯಾರಿಗೆ ಪ್ರಾಪ್ತಿಯಾಗಿರುತ್ತೆ ಆಗ ಅವ್ರ ಮೇಲೆ ದೃಷ್ಟಿ ಇದ್ದೇ ಇರುತ್ತೆ. ಅವರ ಪರೀಕ್ಷೆಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಗಳು, ನಕಾರಾತ್ಮಕ ಆತ್ಮಗಳು, ಸಕಾರಾತ್ಮಕ ಆತ್ಮಗಳು ಎಂಬತಕ್ಕಂಥದ್ದು ಇದ್ದೇ ಇರ್ತವೆ. ಆ ಸಂದರ್ಭದಲ್ಲಿ ಯಾರಿಗೆ ಸಿದ್ಧಿ ಶಕ್ತಿ ಪ್ರಾಪ್ತಿಯಾಗಿರುತ್ತೆ ಆ ಕಾರಣದಿಂದ ಸಕಾರಾತ್ಮಕ ಶಕ್ತಿಗಳು ಏನಿರ್ತವೆ ಆತ್ಮಗಳ ರೂಪದಲ್ಲಿ ಅಥವಾ ಅದಕ್ಕೆ ಮೇಲಿನ ದೈವಶಕ್ತಿಗಳು ಯಾರಿರ್ತಾರೆ ಅಂತಹ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಆ ಭಕ್ತ ಸಿದ್ಧಿ ಶಕ್ತಿಯನ್ನು ಮಾಡ್ಕೊಂಡಿರ್ತಕ್ಕಂಥವ್ರು ಮಂತ್ರವನ್ನು ಪುನರುಚ್ಚರಣೆ ಮಾಡಿದ್ರೆ ಅಥವಾ ಮನಸ್ಸಿನಲ್ಲಿ ಸ್ಮರಣೆ ಮಾಡಿದ್ರೆ ಆಗ ದೈವಶಕ್ತಿಗಳೇ ಆ ಕಾರ್ಯಗಳನ್ನು ಮಾಡ್ತಾರೆ. ಯಾವ ಒಂದು ಸಿದ್ಧಿಯ ಕಾರ್ಯಗಳಾಗಬೇಕು, ಯಾವ ಸಿದ್ಧಿಯ ಕಾರಣದಿಂದ ಏನು ಸಮಸ್ಯೆ ನಿವಾರಣೆ ಆಗಬೇಕು, ಅನುಕೂಲ ಆಗಬೇಕು, ಅದನ್ನು ಹಿಂದಿನ ಕಾಲದಲ್ಲಿ ಹೇಗೆ ಪೂರ್ವಜರೆಲ್ಲ ಬತ್ತಳಿಕೆಯಲ್ಲಿ ಬಾಣ ಇಲ್ಲದಿದ್ದರೂ ಕೂಡ ಮಂತ್ರಗಳ ಸ್ಮರಣೆ ಮಾತ್ರದಿಂದಲೇ ಕೈ ಮುಂದಕ್ಕೆ ಚಾಚಿದಂಥ ಸಂದರ್ಭದಲ್ಲಿ ಹೇಗೆ ಬಾಣಗಳು ಪ್ರತ್ಯಕ್ಷವಾಗ್ತಾ ಇದ್ದು, ಅದೇ ರೀತಿಯಾಗಿ ಶಿವಪ್ಪ ಸ್ವಯಂ ಅವರಲ್ಲಿ ಪ್ರವೇಶವನ್ನು ಏನು ಮಾಡೋದಿಲ್ಲ. ಇವರು ಯಾರು ಸಿದ್ಧಿ ಶಕ್ತಿಯನ್ನು ಪಡ್ಕೊಂಡಿರ್ತಾರೆ ಅವರ ಮಂತ್ರವನ್ನು ಸ್ಮರಣೆ ಮಾತ್ರವನ್ನು ಮಾಡುವ ಮಾತ್ರಕ್ಕೆ ಅಂಥ ಸಂದರ್ಭದಲ್ಲಿ ಶಿವಪ್ಪನ ದೃಷ್ಟಿ ಎಂಬತಕ್ಕಂಥದ್ದು ಇದ್ದರೆ ಇಡೀ ಜಗತ್ತಿನಲ್ಲಿ ಎಲ್ಲವೂ ಕೂಡ ನಡುಗುತ್ತೆ. ಹೇಗೆ ನಡುಗುತ್ತೆ? ಈಗ ನಿಮ್ಮ ದೇಹ ಇದೆ, ನಿಮ್ಮ ದೇಹದ ಬಲಭಾಗದ ಒಂದು ಕೈಯಲ್ಲಿ ಒಂದೆರಡು ಮೂರು ರೋಮಗಳಿಗೆ ನೀರು ಬಿದ್ದುಬಿಟ್ಟಿದೆ, ಚಳಿಗಾಲ. ಆ ಸಂದರ್ಭದಲ್ಲಿ ಅಲ್ಲಿ ಚಳಿ ಮಾತ್ರ ಆಗಿದೆ ಸ್ವಲ್ಪ ಜಾಗದಲ್ಲಿ. ಆ ಸಂದರ್ಭಕ್ಕೆ ನೀವು ಚಳಿಯಾಗಿದೆ ಅಂತ ಏನು ಬಿಸಿಲು ಕಾಯಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ ಅಥವಾ ಬೆಂಕಿ ಕಾಯಿಸ್ಲಿಕ್ಕೆ ಹೋಗೋದಿಲ್ಲ. ನೀವೇನು ಮಾಡ್ತೀರಿ? ನೀವು ಶಾಲು ಒದ್ದಿದ್ರೆ ಆ ಶಾಲಲ್ಲಿ ಮುಚ್ಕೊಂಡ್ರೂ ಕೂಡ ಚಳಿ ಹೋಗುತ್ತೆ. ಹಾಗೆಯೇ ಹೆಣ್ಮಕ್ಳಾದರೆ ವೇಲ್ ಹೊತ್ಕೊಂಡಿದ್ರೆ, ಸೀರೆ ಹೊತ್ಕೊಂಡಿದ್ರೆ ಆ ಸೀರೆಯನ್ನು ಹಿಂಗೆ ಸುತ್ಕೊಂಡು ಒಂದು ಸ್ವಲ್ಪ ಒರೆಸಿದ್ರೂ ಕೂಡ ಚಳಿ ಹೋಗುತ್ತೆ. ಅಂದರೆ ಒಂದು ಹತ್ತಾರು ರೋಮಗಳಲ್ಲಿ ಚಳಿ ಬಂದಿದೆ ಅಂತ ಇಟ್ಕೊಳ್ಳಿ, ಇಡೀ ದೇಹ ನಿಮ್ಮದು. ಹಾಗೆ ಶಿವಪ್ಪ ಇಡೀ ಬ್ರಹ್ಮಾಂಡದಲ್ಲಿ ಕೂಡ ಎಲ್ಲ ವಿಸ್ತಾರವಾಗಿರ್ತಕ್ಕಂಥದ್ದು. ಒಬ್ಬ ಮನುಷ್ಯನ ಒಂದು ಸಿದ್ಧಿ ಶಕ್ತಿಗಾಗಿ ಅವನಲ್ಲಿ ಪ್ರವೇಶವನ್ನು ಮಾಡಲಿಕ್ಕಾಗೋದಿಲ್ಲ. ಈಗ ನಿಮ್ಮ ಕೈಯಲ್ಲಿ ಒಂದು ಹತ್ತಾರು ರೋಮಗಳು ಚಳಿಯಿಂದ ಹೀಗಾಗ್ಬಿಟ್ರೆ ಅಂಥ ಸಂದರ್ಭದಲ್ಲಿ ನೀವು ಬೆಂಕಿನೇ ಕಾಸ್ಕೋಬೇಕು ಅಂತೇನಿಲ್ಲ, ಕೈಯಲ್ಲಿ ಉಜ್ಜಿದ್ರೂ ಕೂಡ ನಿಮ್ಮಲ್ಲಿ ಅಗ್ನಿತತ್ವ ಇದೆ, ಅದು ಸರಿ ಹೋಗುತ್ತೆ. ಹಾಗೆ ಅವರ ದೃಷ್ಟಿ ಮಾತ್ರದಿಂದಲೇ ಸಕಾರಾತ್ಮಕ ಶಕ್ತಿಗಳು ಕೂಡ ಅಂತ ಕಾರ್ಯವನ್ನು ಮಾಡ್ತಾರೆ. ಆಗ ಹಾನಿಗೆ ಏನು ಹಾನಿ ಉಂಟು ಮಾಡ್ತಾ ಇರ್ತದೆ ಅಥವಾ ಯಾವ ಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥ ಮನುಷ್ಯ ಇರ್ತಾರೆ, ಅವ್ರಿಗೆ ಏನು ಕಾರ್ಯ ಆಗಬೇಕು ಆ ಕಾರ್ಯಗಳನ್ನು ಸಕಾರಾತ್ಮಕ ಶಕ್ತಿಗಳೇ ಮಾಡ್ತಾರೆ. ಹಾಗೆ ನಕಾರಾತ್ಮಕ ಶಕ್ತಿಗಳು ತಟಸ್ಥವಾಗುತ್ತವೆ. ನೀರಿಗೆ ಹೆಚ್ಚು ಶೀತವಾದರೆ ನೀರು ಕೂಡ ಹೇಗೆ ಹಿಮವಾಗುತ್ತೋ ಹಾಗೆ ಹಿಮವಾಗಿರ್ತಕ್ಕಂತಹ ಆ ಒಂದು ಮಂಜುಗಡ್ಡೆ ಹೆಚ್ಚು ಬಿಸಿಲಾದಾಗ, ಸೂರ್ಯದೇವನ ತಾಪ ಹೆಚ್ಚಾದಾಗ ಕರಗಿ ಹೋಗುತ್ತೋ ಅದೇ ರೀತಿಯಾಗಿ ಕೂಡ ಶಿವಪ್ಪನ ದೃಷ್ಟಿಯಿಂದಲೂ ಸಕಾರಾತ್ಮಕವನ್ನು ಯಾರು ಬಯಸ್ತಾರೆ, ಭಗವಂತನಲ್ಲಿ ಶರಣಾಗ್ತಾರೆ, ಅವರಿಗೆ ಸಕಾರಾತ್ಮಕತೆ ಲಭ್ಯವಾಗುತ್ತೆ. ಯಾರು ತಪ್ಪನ್ನು ಮಾಡ್ತಾರೆ ಶಿವಪ್ಪನ ದೃಷ್ಟಿ ಮಾತ್ರದಿಂದಲೇ ಅವರಿಗೆ ಶಿಕ್ಷೆ ಆಗುತ್ತೆ. ಅದರಿಂದಾಗಿ ಶಿವಪ್ಪ ಯಾರ ದೇಹದಲ್ಲೂ ಕೂಡ ಪ್ರವೇಶವನ್ನು ಮಾಡೋದಿಲ್ಲ, ಬದಲಿಗೆ ಸಕಾರಾತ್ಮಕ ಶಕ್ತಿಗಳು ಕಾರ್ಯವನ್ನು ಮಾಡ್ತವೆ. ಹಾಗೆ ಅವರ ಆ ಒಬ್ಬ ಭಕ್ತನ ಜೊತೆ ಮೊದಲಿನಿಂದ ಕನೆಕ್ಟಿವಿಟಿ ಇರ್ತಾರೆ ಅಂತ ಸಂದರ್ಭದ ಸ್ಮರಣೆ ಮಾತ್ರದಲ್ಲೇ, ಮಂತ್ರದ ಸ್ಮರಣೆ ಮಾತ್ರದಿಂದಲೇ ಅವಶ್ಯಕತೆ ಬಂದರೆ ಮಾತ್ರ ಅಂತ ಭಕ್ತನ ದೇಹದಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಇಲ್ಲಿದ್ದರೆ ಅವರು ಕೂಡ ಪ್ರವೇಶವನ್ನು ಮಾಡೋದಿಲ್ಲ. ಆ ಸಂದರ್ಭದಲ್ಲಿ ಹೊರಗಡೆನೇ ಇದ್ದು ಜೊತೆಯಲ್ಲೇ ಇದ್ದು ಕೂಡ ಅಂತ ಒಂದು ಸಿದ್ಧಿಯ ಶಕ್ತಿಯ ಕಾರ್ಯವನ್ನು ಯಶಸ್ವಿಗೊಳಿಸ್ತಾರೆ. ದೈವಕೃಪೆಗೆ ಪಾತ್ರರಾಗಿರ್ತಕ್ಕಂಥವ್ರಿಗೆ ಎಂದೂ ಕೂಡ ಹಾನಿ ಇಲ್ಲ. ಶಿವಪ್ಪನ ಸ್ಮರಣೆ ಮಾತ್ರದಿಂದಲೇ ಮಂತ್ರ ಜಪ ಸಾಧನೆಯಿಂದ ಸರ್ವವೂ ಕೂಡ ಶುಭವಾಗಿ ಸಾಗುತ್ತೆ. ಹಾಗಾಗಿ ಅವಶ್ಯವಾಗಿ ಸಾಧನೆಯನ್ನು ಮಾಡಿ. ಶಿವಪ್ಪನ ದೃಷ್ಟಿಯಂತೂ ಖಂಡಿತ ಇರುತ್ತೆ. ಶಿವಪ್ಪನ ದೃಷ್ಟಿ ಇಲ್ಲದೆ ಆ ದೈವಶಕ್ತಿಗಳು ಕೂಡ ಕಾರ್ಯವನ್ನು ಮಾಡೋದಿಲ್ಲ ಮತ್ತು ಯಾರೇ ಸಕಾರಾತ್ಮಕ ಆತ್ಮಗಳು ಯಾರಿರ್ತಾರೆ ಅವರು ಕೂಡ ಕಾರ್ಯವನ್ನು ಮಾಡೋದಿಲ್ಲ. ಶಿವಪ್ಪನ ಕೃಪೆಗೆ ಪಾತ್ರ ಆದರೆ ಆ ಸಿದ್ಧಿ ಫಲಿತವಾಗಿದೆ ಅಂತ ಅರ್ಥ. ಪರೀಕ್ಷೆ ಸಂದರ್ಭದಲ್ಲಿ ಶಿವಪ್ಪನ ಕಾರ್ಯಾವಳಿಗಳೇ ಇರ್ತವೆ ವಿನ ಬೇರೆ ಯಾವುದೇ ಆತ್ಮದ ಕಾರ್ಯಾವಳಿಗಳು ಇರೋದಿಲ್ಲ. ಹಾಗಾಗಿ ಶಿವಪ್ಪನಿಗೆ ಸಂಬಂಧಪಟ್ಟಂತೆ ಮಂತ್ರವನ್ನು ಹೇಳುವಾಗ ಶಿವಪ್ಪನ ದೃಷ್ಟಿ, ಅನುಗ್ರಹ ಮತ್ತು ಅಪರೀಕ್ಷೆ ನಡ್ತಕ್ಕಂಥ ಸಂದರ್ಭದಲ್ಲಿ ಆಚರಣೆಗಳು ಕೂಡ ಎಲ್ಲವೂ ಶಿವಪ್ಪನ ಒಂದು ದೃಷ್ಟಿ ಗೋಚರದಿಂದಾನೇ ಅಂತರ್ಗತದಲ್ಲಿ ನಡೀತಕ್ಕಂಥದ್ದು. ಹಾಗಾಗಿ ಭಕ್ತ ಯಾವುದೇ ಭಯಪಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ದೈವಿಕ ಆಚರಣೆಯನ್ನು ಮಾಡಿರುವ ಕಾರಣದಿಂದ ಆ ಸಿದ್ಧಿ ಶಕ್ತಿ ಪ್ರಾಪ್ತಿಯಾಗುತ್ತೆ. ಶಿವಪ್ಪನ ಕೃಪೆ ಅವಶ್ಯವಾಗಿ ಇರುತ್ತೆ. ಆದರೆ ದೇಹದಲ್ಲಿ ಪ್ರವೇಶವನ್ನು ಮಾಡೋದಿಲ್ಲ. ಈ ಅಂಶವನ್ನು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.